Kannada Bigg ಬಾಸಲ್ಲಿ ನಿಮ್ಮ ಸಪೋರ್ಟ್ ಯಾರಿಗೆ?
ನಮ್ಮ ಸಪೋರ್ಟ್ ಗಿಲ್ಲಿಗೇನೆ.
ಯಾಕೆ ಅವ್ರಿಗೇನೆ?
ಅವ್ರು ಚೆನ್ನಾಗಿ ಆಡ್ತಿದ್ದಾರೆ, ಎಂಟರ್ಟೈನ್ಮೆಂಟ್ ಮಾಡ್ತಿದ್ದಾರೆ ಎಲ್ರೂ, ಹಂಗಾಗಿ ಅವ್ರು ಇಷ್ಟ ಅಷ್ಟೇ.
ಯಾರು ವಿನ್ ಆಗ್ಬೇಕಂತೀರ?
ಗಿಲ್ಲಿನೇ ವಿನ್ ಆಗಬೇಕು.
ಅವರೇ ವಿನ್ ಆಗಬೇಕು. ಯಾರು ಚೆನ್ನಾಗಿ ಆಡ್ತಿಲ್ಲ ಅನ್ಸುತ್ತೆ?
ಅಶ್ವಿನಿ ಗೌಡ ಅಂತ ಅನಿಸುತ್ತೆ. ಅದು ಬಿಟ್ಟರೆ ಮಾಳು ಸ್ವಲ್ಪ ಜಾಸ್ತಿ ಮಾತಾಡ್ತಿಲ್ಲ, ಎಲ್ಲೂ ಕಾಣಿಸ್ಕೊತಿಲ್ಲ. ಅಷ್ಟು ಬಿಟ್ಟರೆ ಅಶ್ವಿನಿ ಗೌಡ, ಮಾಳು ಅಂತ ಅನ್ಸುತ್ತೆ ಅಷ್ಟೇ.
ಓಕೆ, ನಿನ್ನೆ ಸುದೀಪ್ ಸರು ಅಶ್ವಿನಿ ಅವ್ರಿಗೆ ಕ್ಲಾಸ್ ತಗೊಂಡ್ರು, ಅದ್ರ ಬಗ್ಗೆ ಅನ್ಸುತ್ತೆ? ಇನ್ನೂ ತಗೋಬೇಕಿತ್ತಾ, ಏನಂತೀರಾ?
ತಗೋಬೇಕಿತ್ತು, ಇನ್ನೂ ತಗೋಬೇಕಿತ್ತು. ಯಾವಾಗಲಾದ್ರೂ ಸುಮ್ಮನೆ ಸುಮ್ಮನೆ ಜಗಳ ಆಡ್ತಾಳೆ ಯಾವಾಗಲೂ ಅವಳು. ಹೋಗಿ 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 ಸುಮ್ಮನೆ ಎಲ್ಲರನ್ನೂ ಕಾಲು ಕಿರ್ಕೊಂಡು ಜಗಳ ಆಡ್ತಿರ್ತಾಳೆ. ಇನ್ನೂ ಸ್ವಲ್ಪ ಕ್ಲಾಸ್ ತಗೋಬೇಕಾಗಿತ್ತು. ಇನ್ನೂ ಮೊನ್ನೆ ಹೋದ ವಾರ ರಕ್ಷಿತಂಗೆ ತಗೊಂಡಂಗೆ ತಗೋಬೋದಾಗಿತ್ತು. ಇನ್ನೂ ಸ್ವಲ್ಪ ಕಾಮಾಗೆ ಮಾತಾಡ್ರಿ ಅಂತ ಅನಿಸುತ್ತೆ ಅಷ್ಟೇ.
ರಕ್ಷಿತಾ ಅವ್ರಿಗೆ ಹುಡುಗಿರಲ್ಲಿ ಮೊದಲ ಕಿಚ್ಚನ ಚಪ್ಪಾಳೆ ಸಿಕ್ತು, ಅವ್ರಿಗೆ ಸಿಗಬೇಕಿತ್ತ? ಸಿಕ್ಕಿದ್ದು ಖುಷಿ ಆಗ್ತಿದೆ, ಏನು ಅನ್ಸುತ್ತೆ?
ಇಲ್ಲ, ಖುಷಿ ಆಗ್ತಿದೆ, ಯಾಕಂದ್ರೆ ಅವಳು ಚೆನ್ನಾಗಿ ಆಡಿದ್ಲು ಈ ವಾರ. ಕ್ಯಾಪ್ಟನ್ ಎಲ್ಲ ಆಟ ಸ್ವಲ್ಪ ಸ್ವಲ್ಪ ಚೆನ್ನಾಗೇ ಆಡಿದ್ಲು ಅವಳು. ಹಂಗಾಗಿ ಅವ್ಳಿಗೆ ಬಂದರೆ ಸ್ವಲ್ಪ ಡಿಸರ್ವ್ ಇದೆ ಅವಳು ಒಟ್ನಲ್ಲಿ ಬಂದಿರೋದು ಅವಳಿಗೆ.
ಕನ್ನಡ ಬಿಗ್ ಬಾಸಲ್ಲಿ ಯಾರು ವಿನ್ ಆಗ್ಬೇಕಂತೀರ?
ಗಿಲ್ಲಿ.
ಯಾಕೆ ಅವರೇ?
ಅಂದರೆ ಅವ್ರು ಯಾವಾಗಲೂ ಚೆನ್ನಾಗಿ ಆಡ್ತಾರೆ ಮತ್ತು ಫೇರಾಗಿದ್ದಾರೆ. ಸೊ ಹಂಗಾಗಿ ಅವರೇ ಗೆಲ್ಲಬೇಕು ಅಂತ ಆಸೆ.
ಅವರೇ ಗೆಲ್ಬೇಕಂತ.
ಹೌದು.
ಸುದೀಪ್ ಸರು ಅಶ್ವಿನಿ ಅವ್ರಿಗೆ ನಿನ್ನೆ ಕ್ಲಾಸ್ ತಗೊಂಡ್ರು, ಹೇಗಿತ್ತು?
ಹೌದು.
ಇನ್ನೂ ತಗೋಬೇಕಿತ್ತಾ ಏನು?
ಹೌದು, ಇನ್ನೂ ಸ್ವಲ್ಪ ತೊಗೋಬೇಕಿತ್ತು. ಯಾಕಂದರೆ ನಾವು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಾ ಇರ್ತೀವಲ್ಲ, ಸೊ ಅಶ್ವಿನಿ ಅವ್ರಿಗೆ ಸುದೀಪ್ ಸರ್ ಏನೂ ಕೇಳ್ತಿಲ್ಲ, ಹೇಳ್ತಿಲ್ಲ, ಬೈತಿಲ್ಲ ಅಂತಲೇ ಅನ್ನೋದೇ ಬರ್ತಿದೆ. ಸೊ ಇನ್ನೂ ಸ್ವಲ್ಪ ಕ್ಲಾಸ್ ತೊಗೊಂಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಅನ್ಸುತ್ತೆ.
ಇನ್ನೂ ರುಬ್ಬೇಕು ಅಂತೀರಾ?
ಹೌದು.
ಓಕೆ, ಹುಡುಗಿರಲ್ಲಿ ಮೊದಲ ಕಿಚ್ಚನ ಚಪ್ಪಾಳೆ ರಕ್ಷಿತಾ ಅವ್ರಿಗೆ ಸಿಕ್ಕುತ್ತೆ ನಿನ್ನೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ತುಂಬ ಖುಷಿ ಆಯಿತು. ಯಾಕಂದರೆ ಅವ್ರಿಗೆ ಕನ್ನಡ ಅಷ್ಟು ಸ್ಪಷ್ಟವಾಗಿ ಬರಲ್ಲ. ಬಟ್ ಆದರೂ ಕೂಡ ಅವರು ಎಲ್ಲರನ್ನೂ ಫೇಸ್ ಮಾಡಿಕೊಂಡು ಆಟನೂ ಅಷ್ಟೇ ಚೆನ್ನಾಗಿ ಆಡಿಕೊಂಡು ತುಂಬ ಚೆನ್ನಾಗಿ ಮುಂದೆ ಬರ್ತಿದ್ದಾರೆ, ಬಂದಿದ್ದಾರೆ. ಸೊ ಹಂಗಾಗಿ ನನಗೆ ಅವ್ರಿಗೆ ಫಸ್ಟು ಕಿಚ್ಚನ ಚಪ್ಪಾಳೆ ಬಂದಿದ್ದು ಖುಷಿ ಆಯಿತು.
ಬಿಗ್ ಬಾಸಲ್ಲಿ ಇವರು ಫೇಕು ಅಂದರೆ ಯಾರಿಗೆ ಹೇಳ್ತೀರಾ?
ಫೇಕು ಅಂದರೆ ಅಶ್ವಿನಿ ಅವರೇ. ಅಶ್ವಿನಿ ಇಲ್ಲಾಂದರೆ ಜಾನ್ವಿ ಅವರು, ಅವರಿಬ್ಬರೇ ಬರೋದು.
ಯಾಕೆ ಅವರಿಬ್ಬರೇ?
ಅಂದರೆ ಅವರು ಎಲ್ಲರ ಮುಂದೆ ಒಂಥರ ಮಾತಾಡ್ತಾರೆ, ಅವರಿಬ್ಬರು ಸಪ್ರೇಟ್ ಇದ್ದಾಗಲೇ ಒಂಥರ ಮಾತಾಡ್ತಾರೆ. ಸೊ ಹಂಗಾಗಿ ಅವ್ರು ನೋಡಿದ್ರೆ ನನಗೆ ಆ ಥರ ಅನಿಸುತ್ತೆ ಅವರು ಫೇಕು ಅಂತ. ಸೊ ಹಂಗಾಗಿ ಅವರೇ.
ಕನ್ನಡ ಬಿಗ್ ಬಾಸಲ್ಲಿ ಯಾರು ವಿನ್ ಆಗ್ಬೇಕಂತೀರಾ?
ಸರ್, ನಮಗೆ ಗಿಲ್ಲಿನೇ ವಿನ್ ಆಗಬೇಕು ಸರ್.
ಯಾಕೆ?
ಬಡವ್ರ ಮಕ್ಕಳು ಬೆಳಿಬೇಕಲ್ಲ ಸರ್, ಅದಕ್ಕೆ.
ಹಾಂ, ನಿನ್ನೆ ಸುದೀಪ್ ಸರ್ ಕ್ಲಾಸ್ ತಗೊಂಡ್ರು, ಅದ್ರ ಬಗ್ಗೆ ಏನು ಅನ್ಸುತ್ತೆ? ಇನ್ನೂ ತಗೋಬೇಕಿತ್ತಾ, ಸಾಕಾದೆ?
ನನ್ನ ಪ್ರಕಾರ ಇನ್ನೂ ಅಶ್ವಿನಿಗೆ ಕ್ಲಾಸ್ ತಗೊಂಡಿದ್ರೆ ಚೆನ್ನಾಗಿರ್ತಿತ್ತು. ಯಾಕಂದರೆ ಈಗ ಸ್ವಲ್ಪ ಕಾಮಾಗಿ ಮಾತಾಡಿದರೆ ಈ ವೀಕು ಅವರು ಸ್ವಲ್ಪ ಇನ್ನೂ ಸ್ವಲ್ಪ ಕ್ಲಾಸ್ ತಗೊಂಡಿದ್ರೆ ನೆಕ್ಸ್ಟ್ ವೀಕಿಂದ ಅವರು ಬಿಗ್ ಬಾಸಲ್ಲಿ ಚೆನ್ನಾಗಿ ಆಡ್ಬೋದಿತ್ತು. ಗೊತ್ತಾಗೋದು ಅವ್ರವ್ರ ತಪ್ಪು ಏನು ಅಂತ ಅಶ್ವಿನಿ ಗೌಡನ್ಗೆ ಗೊತ್ತಾಗೋದು. ಸ್ವಲ್ಪ ಕ್ಲಾಸ್ ತಗೋಬೇಕಿತ್ತು.
ಅಶ್ವಿನಿ ಅವರು ಬರೀ ರೆಸ್ಪೆಕ್ಟ್ ರೆಸ್ಪೆಕ್ಟ್ ಅಂತಾರೆ, ಮತ್ತು ಕೈ ತೋರ್ಸ್ಕೊಂಡು ಮಾತಾಡೋದು, ಇದ್ರ ಬಗ್ಗೆ ಎಲ್ಲ ಏನು ಅನ್ಸುತ್ತೆ?
ಏನು ಹೇಳ್ತಾರೆ ಅಂದರೆ ಸರ್, ಅವ್ರಿಗಂದ್ರೆ ಬೇರೆಯವ್ರು ಮರ್ಯಾದೆ ಕೊಡಬೇಕು. ಅವರು ರೆಸ್ಪೆಕ್ಟ್ ಅಂತ ಯಾರು ಕೊಡೋರ. ಬೇರೆಯವ್ರ ಕಡೆಯಿಂದ ರೆಸ್ಪೆಕ್ಟ್ ಅಕ್ಸೆಪ್ಟ್ ಮಾಡಬೇಕು ಅಂತಂದರೆ ಇವರು ರೆಸ್ಪೆಕ್ಟ್ ಕೊಡಬೇಕು. ಇವರೇ ರೆಸ್ಪೆಕ್ಟ್ ಕೊಡದಾದ್ಮೇಲೆ ಅವ್ರು ಕೊಡ್ತಾರಾ? ಓ, ಏನು ಗಿಲ್ಲಿನೇನೋ ಸ್ವಲ್ಪ ರೆಸ್ಪೆಕ್ಟ್ನ ಪರವಾಗಿಲ್ಲ ಅಂದ್ಬಿಟ್ಟು ಗಲಾಟೆ ಮಾಡ್ದೆ ಇದು ಮಾಡ್ದೆ. ರಘು ಅವ್ರು ಹಂಗೆ ಮಾಡ್ತಾರೆ. ರಘು ಮೊನ್ನೆ ರಘು ಅವ್ರ ಮೇಲೂ ಹಂಗೆ ಆಯಿತು, ಆಕರ್ ಉಬ್ಬಿದ್ರು ಅವರು.
ರುಬ್ಬಿದ್ರು.
ಈ ಕಿಚ್ಚ ಸರ್ ಹೇಳಿಲ್ವಾ, ನೀವು ರೆಸ್ಪೆಕ್ಟ್ ತಗೋಬೇಕು ಅಂದರೆ ಚಿಕ್ಕ ಮಗುನಾದರೂ ರೆಸ್ಪೆಕ್ಟ್ ಕೊಡಲೇಬೇಕು ಅಂತ ಸುದೀಪ್ ಸರೇ ಹೇಳಿದ್ದಾರೆ.
ಓಕೆ,
ಅದ್ರ ಪ್ರಕಾರ ಇನ್ನೂ ಒಂದು ಸ್ವಲ್ಪ ಕ್ಲಾಸ್ ತಗೊಂಡು ರುಬ್ಬೇಕಿತ್ತು ಅಂತ ನಮ್ಮ ಅನಿಸಿಕೆ.
ಕನ್ನಡ ಬಿಗ್ ಬಾಸಲ್ಲಿ ಯಾರು ವಿನ್ ಆಗ್ಬೇಕಂತೀರಾ?
ಗಿಲ್ಲಿ ನಟ.
ಯಾಕೆ ಅವರೇ?
ಯಾಕಂದರೆ ಅವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ, ಕೌಂಟ್ರ್ ಚೆನ್ನಾಗಿ ಕೊಡ್ತಾರೆ, ಅವ್ರಂದರೆ ಇಷ್ಟ ಅದಕ್ಕೆ.
ಅವ್ರಂದ್ರೆ ಇಷ್ಟ. ಯಾರು ಇಷ್ಟ ಆಗಲ್ಲ ಅಲ್ಲಿ?
ಅಶ್ವಿನಿ ಗೌಡ.
ಯಾಕೆ?
ಅವ್ರು ಜಾಸ್ತಿ ಓವರಾಗಿ ಆಡ್ತಾರೆ, ಮತ್ತು ಅವ್ರು ನೋಡಿದ್ರೇ ನನಗಾಗಲ್ಲ, ಅಲರ್ಜಿ.
ನೋಡಿದ್ರೆ ನಿನ್ನೆ ಸುದೀಪ್ ಸರ್ ಕ್ಲಾಸ್ ತಗೊಂಡ್ರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಾ? ಏನ್ಗಿತ್ತು ಕ್ಲಾಸ್ ತಗೊಂಡಿದ್ದು?
ಇನ್ನೂ ಸ್ವಲ್ಪ ಕ್ಲಾಸ್ ಚೆನ್ನಾಗಿ ತಗೋಬೇಕಾಗಿತ್ತು ಅಂತ.
ಕ್ಲಾಸ್ ತಗೋಬೇಕಾದ್ರೆ ಏನು ಅನ್ನಿಸ್ತು?
ಫುಲ್ ಖುಷಿ ಆಯಿತು. ಅಶ್ವಿನಿ ಗೌಡಗೆ ಇಷ್ಟು ದಿವಸ ತಗೊಂಡಿಲ್ಲ, ಇವತ್ತು ಈ ವಾರ ತಗೊಂಡಿದ್ದಾರಲ್ಲ, ಅವ್ರಿಗೆ ಇನ್ನೂ ಆಗಬೇಕು, ಮನೆಯಿಂದ ಆಚೆ ಕಳ್ಸಿದ್ರೆ ಸಾಕು ಅಂತ ಕಾಯ್ತಾ ಇದ್ದೀವಿ.
ಓಕೆ, ರಕ್ಷಿತಾ ಅವ್ರಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ, ಅದು ಹುಡುಗಿರಲ್ಲಿ ಫಸ್ಟು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಖುಷಿ ಆಗ್ತಾ ಇದೆ. ಆ ಹುಡುಗಿ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ, ಅವ್ರಿಗೆ ಸಿಗ್ಬೇಕಾಗಿತ್ತು. ಅವಳು ಈ ವಾರ ಚೆನ್ನಾಗಿ ಆಡ್ಕೊಂಬಂದ್ಲು.
ನಿಮ್ಮ ಸಪೋರ್ಟ್ ಯಾರಿಗೆ?
ನಮ್ಮ ಸಪೋರ್ಟ್ ಗಿಲ್ಲಿ ನಟ.
ಯಾರು ವಿನ್ ಆಗ್ಬೇಕಂತೀರಾ?
ಅವರೇ ಸರ್, ಗಿಲ್ಲಿ ನಟನೇ ವಿನ್ ಆಗಬೇಕು.
ಯಾಕೆ ಅವರೇ?
ಯಾಕೆಂದರೆ ಅವರು ಬಡವ್ರ ಮಕ್ಕಳು, ತುಂಬ ಕಾಮಿಡಿ ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ರೀತಿ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಅವ್ರ ಕಾಮಿಡಿನ ಬೇರೆಯವರೆಲ್ಲ ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ದಾರೆ, ಬಟ್ ನಮಗೆ ಗೊತ್ತು ಅವ್ರ ಕಾಮಿಡಿಲಿ ಎಷ್ಟು ಕಾಮಿಡಿ ಸೆನ್ಸ್ ಇದೆ ಮತ್ತು ಅವ್ರು ಎಷ್ಟು ಪಾಸಿಟಿವ್ ಆಗಿ ಮಾತಾಡ್ತಿದ್ದಾರೆ ಅಂತ ನಮಗೆ ಗೊತ್ತು ಸರ್.
ಓಕೆ, ನಿನ್ನೆ ಅಶ್ವಿನಿ ಅವ್ರಿಗೆ ಕಿಚ್ಚ ಸರ್ ಕ್ಲಾಸ್ ತಗೊಂಡ್ರು, ಅದ್ರ ಬಗ್ಗೆ ಏನು ಅನ್ಸುತ್ತೆ?
ಸರ್, ಅದ್ರ ಬಗ್ಗೆ ಕಿಚ್ಚ ಸುದೀಪ್ ಸರ್ ಚೆನ್ನಾಗೇ ಮಾತಾಡಿದ್ದಾರೆ ನಿನ್ನೆ, ಅವ್ರ ಬಗ್ಗೆ ಕ್ಲಾಸ್ ತಗೊಂಡಿರೋದು. ಅಶ್ವಿನಿ ಮೇಡಮ್ ಯಾವಾಗಲೂ ಹೇಳ್ತಿರ್ತಾರೆ, ಗೌರವ ಕೊಡು, ರೆಸ್ಪೆಕ್ಟ್ ಕೊಡು ಫೀಮೇಲ್ಗೆ, ಹೆಣ್ಮಕ್ಳಿಗೆ ಅಂತಂತ. ಎಲ್ಲರೂ ಹೆಣ್ಮಕ್ಳಿಗೆ ಎಲ್ಲರೂ ರೆಸ್ಪೆಕ್ಟ್ ಕೊಡ್ತಾರೆ ಸರ್, ಯಾರು ಕೊಡಲ್ಲ ಅಂತಿಲ್ಲ. ಫಸ್ಟು ರೆಸ್ಪೆಕ್ಟ್ ಕೊಡ್ಬೇಕಾದ್ರೆ ನಾವು ರೆಸ್ಪೆಕ್ಟ್ ತಗೋಬೇಕು ಅಂದರೆ ರೆಸ್ಪೆಕ್ಟ್ ಕೊಡೋದು ಕಲಿಬೇಕು ಸರ್ ಫಸ್ಟು. ಅವರು ಅದನ್ನು ಎಕ್ಸ್ಪೆಕ್ಟ್ ಮಾಡಬೇಕು. ಅದನ್ನು ನಾನು ಅವ್ರ ಅಶ್ವಿನಿ ಮೇಡಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ರಕ್ಷಿತಂಗೆ ಹುಡುಗಿರಲ್ಲಿ ಮೊದಲ ಕಿಚ್ಚನ ಚಪ್ಪಾಳೆ ಸಿಕ್ತು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಸರ್, ಖಂಡಿತ ಖುಷಿ ಆಯಿತು. ಯಾಕಂದರೆ ಫೀಮೇಲಲ್ಲಿ ಆ ಚಿಕ್ಕ ಹುಡುಗಿ ಆದ್ರೂ ಅಷ್ಟು ಜನ ಫೀಮೇಲಲ್ಲಿ ಇದ್ರೂ ಚಿಕ್ಕ ಹುಡುಗಿ ಕಿಚ್ಚನ ಚಪ್ಪಾಳೆ ತಗೊಂಡಿದ್ದಾಳೆ ಅಂತಂದರೆ ಅರ್ಥ ಮಾಡ್ಕೊಳ್ಳಿ ಅವಳು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾಳೆ, ಎಷ್ಟು ಚೆನ್ನಾಗಿ ಪಾಸಿಟಿವ್ ಆಗಿದ್ದಾಳೆ ಜನಗಳಿಗೆ ಅಂತಂತ. ಅದು ಸುದೀಪ್ ಸರ್ ಮನಸ್ಸು ಗೆದ್ದಿದ್ದಾಳೆ. ಚಪ್ಪಾಳೆ ಕೊಡೋದಂದ್ರೆ ತಮಾಷೆ ಅಲ್ಲ ಸುದೀಪ್ ಸರ್ದು. ಅವರು ಅಪ್ರಿಷಿಯೇಟ್ ಮಾಡಿದ್ದಾರೆ ಅಂತಂದರೆ ಅವ್ರು ಮೆತ್ತಲೇಬೇಕು.
ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಓ, ನೋಡ್ತೀವಿ.
ನಿಮ್ಮ ಸಪೋರ್ಟ್ ಯಾರಿಗೆ?
ಗಿಲ್ಲಿ.
ಯಾರು ವಿನ್ ಆಗ್ಬೇಕಂತೀರಾ?
ಗಿಲ್ಲಿ.
ಯಾಕೆ ಅವರೇ?
ಅವ್ನು ಹೇಗಿದ್ದಾನೆ ಹಾಗಿದ್ದಾನೆ, ಅವನೇನು ಫಿಲ್ಟರ್ ಇಲ್ಲ, ಹಾಗಾಗಿ.
ನಿನ್ನೆ ಅಶ್ವಿನಿ ಅವ್ರಿಗೆ ಸುದೀಪ್ ಸರ್ ಕ್ಲಾಸ್ ತಗೊಂಡ್ರು, ಅದ್ರ ಬಗ್ಗೆ ಏನು ಅನ್ಸುತ್ತೆ?
ಇನ್ನೂ ಸ್ವಲ್ಪ ಜಾಸ್ತಿ ತಗೋಬೇಕಿತ್ತು ಅನಿಸ್ತಿದೆ. ಹೌದು, ಆ್ಯಕ್ಚುಲಿ ಅವ್ರು ರೆಸ್ಪೆಕ್ಟ್ ಬೇಕು ಅಂದರೆ ಅವ್ರು ಕೊಡಲೇಬೇಕು, ಯಾರೇ ಆದ್ರೂ. ಹೌದು, ನೀವು ಕೊಟ್ಟರೆ ನಾವು ಕೊಡ್ತೀವಿ.
ರಕ್ಷಿತಾಗೆ ಫೀಮೇಲಲ್ಲಿ ಮೊದಲ ಕಿಚ್ಚನ ಚಪ್ಪಾಳೆ ಸಿಕ್ತು, ಅದ್ರ ಬಗ್ಗೆ?
ಹಾಂ, ಖುಷಿ ಆಯ್ತು. ಆ್ಯಕ್ಚುಲಿ ಆ ಹುಡ್ಗಿನೂ ಚೆನ್ನಾಗಿ ಆಡ್ತಿದೆ, ಬಟ್ ಗೆಲ್ಬೇಕು, ಯಾರಾದರೂ ಒಬ್ಬರೇ ಎಲ್ಲ ಗೆಲ್ಲಕ್ಕಾಗುತ್ತೆ, ಹಾಗಾಗಿ ಗಿಲ್ಲಿ.
ಯಾರಿಗೆ ಸಪೋರ್ಟ್ ಮಾಡ್ತಿದ್ದೀರಾ?
ಸರ್, ನಾವು ಆ್ಯಕ್ಚುಲಿ ಅದು ವ್ಯಕ್ತಿತ್ವದ ಆಟ ಬಿಗ್ ಬಾಸ್. ನಾವು ನೋಡ್ತಾ ಇರೋದೇ ಗಿಲ್ಲಿಗೋಸ್ಕರ ನೋಡ್ತಾ ಇದೀವಿ.
ಗಿಲ್ಲಿಗೋಸ್ಕರ.
ಹಾಂ, ಮತ್ತೆ ಜೊತೆಗೆ ಅಶ್ವಿನಿ ಗೌಡನೂ ಇರಬೇಕು ಫೈಟ್ ಕೊಡೋಕ್ಕೆ. ಸುಮ್ಮನೆ ಗಿಲ್ಲಿ ತಮಾಷೆ ಮಾಡ್ಕೊಂಡು ಇದ್ಬಿಟ್ರೆ ಏನೂ ಆಗಲ್ಲ ಅಲ್ಲಿ. ಅದಕ್ಕೆ ಟಾಂಗ್ ಕೊಡೋಕ್ಕೆ ಅಶ್ವಿನಿ ಗೌಡ ಇರಬೇಕು.
ಈಗ ಅಶ್ವಿನಿ ಅವರು ಮಾತಾಡ್ತಾರೆ, ಏಕವಚನದಲ್ಲಿ ಮಾತಾಡ್ತೀಯಾ, ಕೈ ತೋರ್ಸೋದು ಮಾಡ್ತಿದ್ರು. ನಿನ್ನೆ ಕ್ಲಾಸ್ ತಗೊಂಡಿದ್ದಾರೆ ಅದ್ರ ಬಗ್ಗೆ ಸುದೀಪ್ ಸರ್, ಅದ್ರ ಬಗ್ಗೆ ಏನು ಅನಿಸುತ್ತೆ? ನೋಡಿದಾಗ ಏನು ಅನ್ನಿಸ್ತು?
ಕ್ಲಾಸ್ ತೊಗೊಂಡಿರೋದು ಇಲ್ಲಿ ಇಡೀ ಯಾರಿಗೆ ಎಲ್ಲಿ ಮರ್ಯಾದೆ ಕೊಡಬೇಕು ಅನ್ನೋದು ಇಡೀ karnataka ಜನತೆಗೆ ಒಂದು ರೀತಿ ಸೂಚನೆ ಕೊಟ್ಟಂಗೆ ಆಯಿತು. Give respect, take respect.
Kannada Bigg Boss ನೋಡ್ತೀರಾ?
ಹಾಂ, ನೋಡ್ತೀವಿ.
ಕನ್ನಡ ಬಿಗ್ ಬಾಸಲ್ಲಿ ನಿಮ್ಮ ಸಪೋರ್ಟ್ ಯಾರಿಗೆ?
ಗಿಲ್ಲಿ.
ಯಾಕೆ ಅವ್ರಿಗೆ?
ಚೆನ್ನಾಗಿ ಆಡ್ತಾ ಇದ್ದಾರೆ ಅದು.
ನಿನ್ನೆ ಅಶ್ವಿನಿ ಅವ್ರಿಗೆ ಸುದೀಪ್ ಸರ್ ಕ್ಲಾಸ್ ತಗೊಂಡ್ರು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ಇನ್ನೂ ತಗೊಂಡಿದ್ರು ಇನ್ನೂ ಸರಿಯಾಗಿರೋದು.
ಇನ್ನೂ ತಗೋಬೇಕಿತ್ತು. ಅವರು ಏಕವಚನ ಏಕವಚನ ಅಂತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅವರು ತಗೊಂಡು ಅವ್ರು ಕೊಟ್ಟರೆ ತಾನೇ ಬೇರೆಯವರು ಕೊಡ್ತಾರೆ. ಅವ್ರು ಕೊಡಲಿಲ್ಲ ಅಂತಂದರೆ ಬೇರೆಯವರು ಅದೇ ಥರ ರೀಪ್ಲೇ ಬರುತ್ತೆ.
ರಕ್ಷಿತಂಗೆ ಕಿಚ್ಚನ ಮೊದಲ ಚಪ್ಪಾಳೆ ಸಿಕ್ತು ಅಂದರೆ ಹುಡುಗಿರಲ್ಲಿ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಆ ಹುಡುಗಿದು ಬೆಸ್ಟ್ ಕೊಡ್ತಾ ಇದೆ. ಆ ಹುಡುಗಿನೂ ಏನೇ ಇದ್ರೂ ಕರೆಕ್ಟಾಗಿ ಹೇಳ್ತಾಳೆ ಅದು.
ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾಂ, ನೋಡ್ತೀರಿ ಸರ್.
ನಿಮ್ಮ ಸಪೋರ್ಟ್ ಯಾರಿಗೆ?
ಗಿಲ್ಲಿಗೆ.
ಯಾಕೆ ಅವ್ರಿಗೇನೆ?
ಅವ್ರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ ಸರ್.
ಯಾರು ಚೆನ್ನಾಗಿ ಆಡ್ತಿಲ್ಲ ಅನ್ಸುತ್ತೆ?
ಈ ಸಲ ಅಶ್ವಿನಿ ಚೆನ್ನಾಗಿ ಆಡ್ತಾ ಇಲ್ಲ ಅನ್ಸುತ್ತೆ.
ಅಶ್ವಿನಿ ಯಾಕೆ ಅವ್ರಿಗೆ ಹೇಳ್ತಾ ಇದ್ದೀರಾ?
ಗಿಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ, ಅಶ್ವಿನಿ ತುಂಬ ಎಲ್ಲರನ್ನೂ ಇದು ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಗಿಲ್ಲಿಗೆ ಸಪೋರ್ಟ್ ಮಾಡ್ತೀರಿ ಸರ್.
ಅದಕ್ಕೋಸ್ಕರ. ಓಕೆ, ಈ ವೀಕ್ ಮನೆಯವ್ರಿಗೆ ಯಾರು ಹೋಗ್ಬೇಕಂತೀರಾ?
ಈ ವೀಕು
ಅವಳೇ ಹೋಗ್ಲಿ, ಅಶ್ವಿನಿನೇ.
ಅಶ್ವಿನಿ.
ಅಶ್ವಿನಿ ಹೋಗ್ಬೇಕು. ನೆನ್ನೆ ಸುದೀಪ್ ಸರ್ ಅಶ್ವಿನಿ ಅವ್ರಿಗೆ ಕ್ಲಾಸ್ ತಗೊಂಡ್ರು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಇನ್ನೂ ಸ್ವಲ್ಪ ಮಾತಾಡಬೇಕಾಗಿತ್ತು ಅನಿಸುತ್ತೆ ಅವರು ಇವ್ರ ಬಗ್ಗೆ ಮಾತಾಡಿದಾಗ ಇನ್ನು ಸ್ವಲ್ಪ ಮಾತಾಡಬೇಕಾಗಿತ್ತು ಅನಿಸುತ್ತೆ.
ಇನ್ನೊಂದು ಓಕೆ, ಕಿಚ್ಚನ ಮೊದಲ ಚಪ್ಪಾಳೆ ರಕ್ಷಿತಾ ಅವ್ರಿಗೆ ಸಿಕ್ತು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ತುಂಬ ಖುಷಿ ಆಗುತ್ತೆ ಸರ್. ಫಸ್ಟ್ ಟೈಮ್ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದಕ್ಕೆ ತುಂಬ ಖುಷಿ ಆಗುತ್ತೆ ಸರ್.
ಕನ್ನಡ ಬಿಗ್ ಬಾಸಲ್ಲಿ ನಿಮ್ಮ ಸಪೋರ್ಟ್ ಯಾರಿಗೆ?
ರಘು ಅವರಿಗೆ.
ಯಾಕೆ ಅವ್ರಿಗೆ?
ರಘು ಅಂದರೆ ಇಷ್ಟ, ಎಲ್ಲ ತೂಕವಾಗಿ ಮಾತಾಡ್ತಾರೆ, ವಯಸ್ಸಿಗೆ ತಕ್ಕಂಗಾರು ಇದ್ದಾರೆ, ಅಟ್ಲೀಸ್ಟ್ ಗೇಮು ಆಡ್ತಾರೆ, ಎಲ್ಲ ಥರನೂ ಇದ್ದಾರೆ.
ಓಕೆ, ನೆನ್ನೆ ಅಶ್ವಿನಿ ಅವ್ರಿಗೆ ಸುದೀಪ್ ಸರ್ ಕ್ಲಾಸ್ ತಗೊಂಡ್ರು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅವ್ರಿಗೆ ನನಗೆ ಬೈತಾ ಇಲ್ಲ ಅನ್ನೋ ಥರ ಇದ್ದರು ಅವರು ಅಷ್ಟೇ. ಇದು ನನಗಲ್ಲ ಬೇರೆ ಯಾರಿಗೋ, ನಾನೇನು ತಪ್ಪೇ ಮಾಡಿಲ್ಲ, ನಾವು ತೊಗೊಂಡಿರೋದೇ ಎಲ್ಲ ಸರಿ ಅನ್ನೋ ಥರ ಇದ್ದಾರೆ ಅವರು ಅಷ್ಟೇ.
ರಕ್ಷಿತ್ ಅವ್ರಿಗೆ ಹುಡುಗಿರಲ್ಲಿ ಮೊದಲ ಕಿಚ್ಚನ ಚಪ್ಪಾಳೆ ಸಿಕ್ತು, ಏನು ಅನ್ಸುತ್ತೆ? ಬೇರೆಯವರು ಕೊಡಬೇಕಿತ್ತು, ಅವ್ರು ಕೊಟ್ಟಿದ್ದು ಕರೆಕ್ಟಾ?
ಅವರು ಕೊಟ್ಟಿದ್ದು ಕರೆಕ್ಟು.
ಓಕೆ.
ಯಾಕಂದರೆ ನಾವೆಲ್ಲ ತಿಳಿದು ನಮ್ಮ ಕನ್ನಡ ಬಂದ್ರೂ ನಾವು ಅರ್ಥ ಮಾಡ್ಕೊಳ್ದೇ ಗೇಮ್ನ ಆಟ ಆಡ್ತಿದ್ದೀವಿ, ಏನೂ ಮಾಡೋಕ್ಕಾಗಲಿಲ್ಲ. ನಮ್ಮಲ್ಲಿ ಈಗೋ ಅನ್ನೋದು ಜಾಸ್ತಿ ಇದೆ ಅಲ್ಲಿ, ನಾನು ನಂದು ಅನ್ನೋದು. ಅವಳಿಗೆ ಕನ್ನಡ ಗೊತ್ತಿಲ್ಲ, ಅವಳು ಅರ್ಥದಲ್ಲಿ ತಿಳ್ಕೊಂಡು ಗೇಮ್ ಆಡಿದ್ಲು.